ಹಲೋ ಸ್ನೇಹಿತರೆ, welcome to Manwithkarnataka YouTube channel. ಇವತ್ತು ನಾನು ನಿಮ್ಮೊಂದು ಬ್ಯೂಟಿಫುಲ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. Let's go. ಇಲ್ಲಿ ಹೋಗೋದಕ್ಕೆ ಟೆನ್ ರುಪೀಸ್ ಅನ್ನ ಕೊಟ್ಟು ಎಂಟ್ರಿ ಟಿಕೆಟ್ ತಗೊಳ್ಬೇಕಾಗುತ್ತೆ. ಅದ್ರ ಜೊತೆಗೆ ನಿಮ್ಮ ಕಾರಲ್ಲಿ ಯಾವುದೇ ಕೂಡ ಪ್ಲಾಸ್ಟಿಕ್ಸ್ ಅನ್ನ ಅಲೋ ಮಾಡೋದಿಲ್ಲ. ಆ ಪ್ಲಾಸ್ಟಿಕ್ಸ್ ಅನ್ನ ತಗೊಂಡೋಗಬೇಡಿ, ನೆನಪಿರ್ಲಿ ನಿಮ್ಗೆ. ಆಲ್ಮೋಸ್ಟ್ ಹಿಲ್ಲನ್ನು ರೀಚ್ ಆದ್ವಿ. ಇಲ್ಲಿ ಹೋಗ್ಬೇಕಾದ್ರೆ ಬಹಳ ಹುಷಾರಾಗಿ ಹೋಗ್ಬೇಕು. ರೋಡ್ಸ್ ಬಹಳ ಚಿಕ್ಕದಾಗಿದೆ ಇಲ್ಲಿ ರಸ್ತೆಗಳು. ಸೊ ಯಾವ್ದಾದ್ರು ಗಾಡಿ ಅಡ್ಡ ಬಂದ್ರೆ ನೋಡಿ ಈ ಥರ ನಿಲ್ಲಿಸಬೇಕಾಗುತ್ತೆ. ಬಹಳ ಹುಷಾರಾಗಿ ಹೋಗ್ಬೇಕು. ಇದೊಂದು ನಾನು ನಿಮಗೆ ಸೇಫ್ಟಿಯನ್ನು ಹೇಳ್ಕೊಡ್ತೀನಿ. ಸೀಟ್ ಬೆಲ್ಟ್ ಹಾಕೋದನ್ನ ದಯವಿಟ್ಟು ಮರಿಬೇಡಿ. ಸೊ ಈಗ ನೀವು ನೋಡ್ತಾ ಇರ್ಬೋದು ಅಲ್ಲಿ ಹೇಗೆ ಮಿಸ್ಟ್ ಕವರ್ ಆಗಿದೆ ಅಂತ ಹೇಳಿ. ಸೊ ಬರ್ತಾ ಇದ್ದಂಗೆನೆ ನೋಡಿ, ಅಲ್ಲಿ ಮೇಲೆ ಹತ್ತಿದ್ದಂಗೆನೆ ಆಲ್ಮೋಸ್ಟ್ ಇದು ಎಷ್ಟು ಮಿಸ್ಟ್ ಕವರ್ ಆಗಿದೆ ಅಂತ ಹೇಳಿದ್ರೆ ರೋಡ್ ಕೂಡ ಕಾಣಿಸ್ತಾ ಇಲ್ಲ, ಬಹಳ ಕಡಿಮೆ. ಅದಕ್ಕೋಸ್ಕರ ಸ್ಲೋ ಆಗಿ ಹೋಗ್ತಾ ಇದೆ, ನೀವು ನೋಡ್ಬೋದು. ಸೊ ಎಷ್ಟು ಮಿಸ್ಟ್ ಕವರ್ ಆಗಿದೆ ಅಂತ ಕಾಣಿಸ್ತಾ ಇದೆ ನಿಮಗೆ. ಇದು ಬೇರೆ ಯಾವ ಪ್ಲೇಸು ಅಲ್ಲ ಸ್ನೇಹಿತರೆ. ಸೊ ಇದು ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡಿ, ಎಂಜಾಯ್ ಮಾಡಿ, subscribe to my channel. Car parking ಎಲ್ಲ ಕೂಡ ಇಲ್ಲೇ ನಿಲ್ಲಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇನ್ನು ಸ್ವಲ್ಪ ದೂರ ಹೋದರೆ ಪಾರ್ಕಿಂಗ್ ಭಾಳ ಚಿಕ್ಕ ಸ್ಪೇಸ್ ಇದೆ ಅಲ್ಲಿ, ಹಾಗಾಗಿ ನಿಲ್ಲಿಸೋದಕ್ಕೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಕೂಡ ಕಾರ್ ಇಲ್ಲೇ ನಿಲ್ಲಿಸಿ ಸೈಡಲ್ಲಿ ಎಲ್ಲರೊಟ್ಟಿಗೆ ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ರು, ನಾವು ಕೂಡ ನಡ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಿ ಕಾಣ್ತಾ ಇದೆ ನಿಮಗೆ ಎಲ್ಲ ಕೂಡ ಮಿಸ್ಟ್ ಕವರ್ ಆಗಿದೆ. ಆಲ್ಮೋಸ್ಟ್ ನೂರಿಂದ ನೂರೈವತ್ತು ಅಡಿ ದೂರ ಮಾತ್ರ ಕಾಣ್ತಾ ಇದೆ. ಅದಕ್ಕಿಂತ ಮುಂದೆ ಎಲ್ಲೂ ಕೂಡ ಪ್ರದೇಶ ಯಾವುದು ಕೂಡ ಜಾಗ ಕಾಣ್ತಾ ಇಲ್ಲ. ಸೊ ಇದು ನಿಮಗೊಂದು ತ್ರೀ ಸಿಕ್ಸ್ಟಿ ವ್ಯೂವನ್ನು ತೋರಿಸ್ತಾ ಇದ್ದೀನಿ. ಸೊ ಹಿಂದ್ಗಡೆ ನೋಡಿ ಯಾವ ರೀತಿ ಬರೀ ಮಿಸ್ಟ್ ಕಂಪ್ಲೀಟ್ ಆಗಿ ಮಿಸ್ಟ್ ಕವರ್ ಆಗೋಗಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಬನ್ನಿ, ಹಾಗಾದರೆ ತಡ ಯಾಕೆ, ಬೆಟ್ಟ ಹತ್ತೋಕೆ ಮುಂದೆ ಹೋಗ್ಬಿಡೋಣ. ಸೊ ಅದ್ರ ಜೊತೆಗೆ ಇಲ್ಲಿ ನಿಮಗೆ ಸಣ್ಣ ಸಣ್ಣ ಪುಟ್ಟ ಅಂಗಡಿಗಳು ಸಿಗುತ್ತೆ ನಿಮಗೆ. ಅಲ್ಲಿ ತಿಂಡಿ ಮೇಜರಾಗಿ ಏನು ಸಿಗುತ್ತೆ ಅಂತ ಹೇಳಿದ್ರೆ ನಿಮಗೆ ಮ್ಯಾಗಿ. ಯಾಕಂತ ಹೇಳಿದ್ರೆ ಅಲ್ಲಿ ಕೋಲ್ಡ್ ವಾತಾವರಣ ಇರೋದ್ರಿಂದ, ಕೋಲ್ಡ್ ವೆದರ್ ಇರೋದ್ರಿಂದ ಏನಾಗುತ್ತೆ, ಅಲ್ಲಿ ನಿಮಗೆ ಮ್ಯಾಗಿ ಬಹಳ ಹೆಚ್ಚಿಗೆ ಮಾರ್ತಾರೆ. ಸೊ ಅದನ್ನು ನೀವು ಬಿಸಿ ಬಿಸಿ ತೊಗೊಂಡು ಬೋಂಡಾ ಬಜ್ಜಿ ಮ್ಯಾಗಿಯನ್ನು ತೊಗೊಂಡು ತಿನ್ಬೋದು. ಸೊ ಯಾಕೆ ತಡ, let start climbing the Mullayanagiri peak.
ಮೆಟ್ಲು ಹತ್ಕೊಂಡು ಹೋಗ್ತಾ ಇದೀವಿ. ಸೊ ನಾನ್ನೂರ ತೊಂಬತ್ತೈದು ಮೆಟ್ಲು ಅಂತ ಹೇಳಿದ್ದಾರೆ. ಈಗ ಒಂದು ನೂರು ಮೆಟ್ಲು ಹತ್ತಿದ್ವಿ ಇನ್ನು. ಸೊ ಇನ್ನೂ ಹೋಗ್ತಾ ಇದೀವಿ. ನೋಡಿ, ವ್ಯೂ ತೋರಿಸ್ತಾ ಇದೀನಿ, ಹೀಗಿದೆ.
ಸೊ ಆಲ್ಮೋಸ್ಟ್ ಇನ್ನೂರು ಮೆಟ್ಲ ಹತ್ರ ಇನ್ನೂರು ದಾಟಿದೀವಿ ನೋಡಿ. ಕೆಳಗೆ ಈಗ ಕಾಣಿಸೋದಿಲ್ಲ, ಫುಲ್ ಕ್ಲೋಸ್ ಆಗೋಗಿದೆ. ಬರೀ ಇನ್ನೂರು ಮೆಟ್ಲಿಗೆ, ಇನ್ನೂ ಇನ್ನೂರು ಮೆಟ್ಲು ಚಿಲ್ಲರೆ ಇದೆ. ಆಲ್ಮೋಸ್ಟ್ ರೀಚ್ ಆದ್ವಿ, ಇನ್ನು ಹತ್ತಿಪ್ಪತ್ತು ಮೀಟರ್ ಅಷ್ಟೇ ಇದೆ. Okay, so finally reach Mullayanagiri ಬೆಟ್ಟ. ನೋಡಿ, ಇಲ್ಲಿ ಬಂದು ಎಲ್ಲರೂ ಫೋಟೋಸ್ ತಗೊಳ್ತಾರೆ, ಆಮೇಲೆ ಆ ಮೆಟ್ಲ ಮೇಲೆ ಕೂತ್ಕೊಳ್ತಾರೆ. ಅಲ್ಲಿ ಆಕ್ಚುಲಿ ಹೇಳ್ಬೇಕಂದ್ರೆ ಹತ್ಬೇಕಾದ್ರೆ ನಿಮ್ಗೆ ಭಯ ಇಕ್ಸ್ತಾರೆ, ನಾನೂರು ಮೆಟ್ಲಿದೆ, ಐನೂರು ಮೆಟ್ಲಿದೆ, ಸಾವಿರ ಮೆಟ್ಲಿದೆ ಅಂತ ಹೇಳಿ ಏನೇನು ಎದುರಿಸ್ತಾರೆ. ಆಕ್ಚುಲಿ ನಾನ್ನೂರ ತೊಂಬತ್ತು ಮೆಟ್ಲು ಕೂಡ ಇಲ್ಲ, ಏನ್ ತೊಂದರೆ ಇಲ್ಲಪ್ಪ. ನನ್ನ ಪ್ರಕಾರ ಮೂರು ಸಾಂಗ್ ಕನ್ನಡ, ಒಳ್ಳೆ ಕನ್ನಡ ಹಾಡು ಮೂರು ಹಾಡು ಕೇಳಿಸ್ಕೊಂಡು ಹತ್ಬಿಡ್ಬೋದು ತುದಿ. <laughs> ಸೊ ರೀಚ್ ಆಗಿದ್ವಿ ಈಗ ಮೇಲೆ. ಸೊ ಪಾದರಕ್ಷೆಗಳನ್ನ ಇಲ್ಲಿ ಬಿಡಿ. ಸೊ ದಯವಿಟ್ಟು ನಿಮ್ಮ ಪಾದರಕ್ಷೆಗಳನ್ನ ಇಲ್ಲಿ ಬಿಟ್ಟು ನಂತರ ಹೋಗ್ಬೇಕು. ಸೊ ಚಪ್ಪಲಗಳೆಲ್ಲ ಇಲ್ಲೇ ಬಿಡ್ಬೇಕು. ಇಲ್ಲಿ ಬಿಟ್ಟ ಮೇಲೆ ಮೇಲೆ ಹತ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿಂದ ಇನ್ನು ಮೆಟ್ಲು ಕಡಿಮೆ. ಪೆಕ್ಸ್ ಸರಿ ಮಾಡಲ್ಲ ಬಾಬಾ. ಸೊ ಹತ್ತಕ್ಕ ಶುರು ಮಾಡೋಣ. ಸೊ ಹತ್ತಕ್ಕೆ ಶುರು ಮಾಡಿದ್ವಿ ಈಗ. ಆಕ್ಚುಲಿ ಹೇಳ್ಬೇಕಂದ್ರೆ ಬರಿಗಾಲಲ್ಲಿ ಹತ್ತಿದ್ರೆ ಇನ್ನು ಬಹಳ ಸುಲಭ ಆಗುತ್ತೆ, ಅಷ್ಟು ಕಷ್ಟ ಆಗೋದಿಲ್ಲ ಹತ್ಕೊಂಡು ಹೋಗೋದಕ್ಕೆ ಬರಿಗಾಲಲ್ಲಿ ಹತ್ತೋದಾದ್ರೆ. ಇಲ್ಲಿ ದೇವಸ್ಥಾನಕ್ಕೆ ಇರ್ತಕ್ಕಂಥ ದೇವರುಗಳು, ದ್ವಾರಪಾಲಕರು, ಗಣೇಶ ಕಾಪಾಡ್ತಂದೆ, ನಾಗರಕಲ್ಲಿದೆ, ಒಂದು ಗಣೇಶ ಇದೆ, ಮತ್ತೆ ಶಿವಲಿಂಗ ಇದೆ. ಇದೊಂದು ಎಂಟ್ರೆನ್ಸ್ ಇದ್ಬಿಟ್ರೆ ಈ ಕಡೆ ಮತ್ತೊಂದು ದೇವರಿದೆ ದ್ವಾರಪಾಲಕರ ತರ. ನೋಡಿ, ಇಲ್ಲೂ ಕೂಡ ನಾಗರಕಲ್ ದೇವರಿದೆ, ಒಳಗೆ ಕಾಣಿಸ್ತಾ ಇಲ್ಲ. ಇಷ್ಟಾದ್ಮೇಲೆ ಒಳಗೆ ಹತ್ತೋದಕ್ಕೆ ಈಗ ಶುರು ಮಾಡ್ತಾ ಇದೀವಿ. ಹಾಗೇನೆ ಇಲ್ಲಿಗೆ ರೀಚ್ ಆಗುವಷ್ಟರಲ್ಲಿ ಜನ ಬಹಳ ಕಡಿಮೆ ಇರ್ತಾರೆ. ಯಾಕೆಂತ ಹೇಳಿದ್ರೆ ಇಲ್ಲಿಗೆ ಹತ್ತಿ ಬರೋದೇ ಬಹಳ ಗ್ರೇಟ್ ಆಗಿರೋದನ್ನ ನೋಡಿ. ಇದೇ ತುದಿ, ಇದೇ ತುದಿ, ಇದು ಬಿಟ್ರೆ ಮತ್ತೆ ತುದಿ ಇಲ್ಲ. ಇದೇ ನಾವು ಹತ್ತಬೇಕಾಗಿರುವಂಥ ತುದಿ ಲಾಸ್ಟ್. ಸೊ ಇಲ್ಲಿ ಹತ್ಬಿಟ್ಟು ಎಲ್ಲರೂ ಲಾಸ್ಟ್ ಪಿಕ್ ನಿಮಗೆ ಮುಳ್ಳಯ್ಯನಗಿರಿಯ ಕೊನೆಯ ತುತ್ತ ತುದಿ ಇದೇನೆ. ಸೊ ಇದು ಬಿಟ್ರೆ ಮತ್ತೆ ಯಾವುದಿಲ್ಲ. ಬಲ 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 ಬೈ ಬಲ. ಸೊ ಇದು ದೇವಸ್ಥಾನ. ಚಪ್ಪಲ್ ತೆಗೆದು ಇಲ್ಲಿ ಮೇಲೆ ಇಲ್ಲ, ಆ ಕಡೆ ಇಡೋಣ.
ಮತ್ತೆ ವಾಪಸ್ ಹೋಗುವಂಥ ದಾರಿ ಇಳಿಯೋದು ಇಲ್ಲಿದೆ ನೋಡಿ, ಶ್ರೀ ಗುರು ಮೇಲುಗದ್ರಿಗೆ ಮುಳ್ಳಪ್ಪ ಸ್ವಾಮಿ ಮಠ. So this peak is at height of six thousand three hundred point seventeen feet from the sea level. So no one should climb to the peak of the temple. ಹಾಂ, ಪೈ ಪೈ. ಇದು ಇಳಿಯುವಂಥ ಜಾಗ. ನಮ್ಮ ಹೋಮ್ ಮಿನಿಸ್ಟರ್ ಹೋಗ್ತಾ ಇದ್ದಾಳೆ, ನಮ್ಮ ಮಗಳು ಹೋಗ್ತಾ ಇದ್ದಾಳೆ, ನಾನು ಹೋಗ್ಬಿಡ್ತೀನಿ. ಪೈ. ಅಲ್ಲಿದೆ ನಮ್ಮದು ಕಾರು. ಈಗ ಮತ್ತೆ ಮಂಜು ಫಾಗ್ ಶುರುವಾಯ್ತು ಮತ್ತೆ. ಇದೇ ರೀ Mullayanagiri peak ಅಂತಾರಲ್ಲ ನೋಡಿ, ಇದೇ ಹೈಟ್, ಇದೇ ಕೊನೆ. ಇದಾದ್ಮೇಲೆ ಮತ್ತೆ ಮೇಲೆ ಅಂತಾನೂ ಇಲ್ಲ ನೋಡಿ. ಅಲ್ಲಿಂದ ರೂಟ್ ಅದು ತೋರಿಸ್ತಾ ಇರೋದು ನಾನು. ಇಷ್ಟಿದೆ ಮುಳ್ಳಯ್ಯನಗಿರಿ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ.
ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Thank you.